ಕಲ್ಲು ಕಲ್ಲು ಗೆಜ್ಜೆನಾದ ತಾಕಿದೆ ನಮ್ಮ ಮಣ್ಣಿಗೀಗ. ಎದ್ದು ನಿಂತು ಬರುವ ಸೂರ್ಯ ಕಿರಣವೇ ನೀನು ಆದೆ ಈಗ. ಸಮುದ್ರ ದಣಿದು ತಾನೆ ಹುಡುಕ ಹೊರಟಿದೆ ಅಂತರ್ಜಲವನೇ. ಶಿರಸ್ಸಿನಿಂದ ಶಿವನ ಗಂಗೆ ಮುಟ್ಟಿದೆ ನಮ್ಮ ನೆಲವನೇ.
ಭಾರತದ ಮೂಲೆ ಮೂಲೆಗಳಲ್ಲಿ ಯಾವುದಾದರೂ ಒಬ್ಬ ಕರ್ನಾಟಕದ ಒಬ್ಬ ವ್ಯಕ್ತಿಯ ಹೆಸರನ್ನು ಶ್ರೀಸಾಮಾನ್ಯ, ಜನಸಾಮಾನ್ಯ ತಿಳಿದಿದ್ದಾನೆ. ಒಬ್ಬ ಕನ್ನಡಿಗ, ಒಬ್ಬ ಕರ್ನಾಟಕದ ಮೂಲದ ಪ್ರದೇಶದ ಒಬ್ಬ ವ್ಯಕ್ತಿಯ ಹೆಸರು ಭಾರತದ ಯಾವುದೇ ಮೂಲೆಯಲ್ಲಿ ತಿಳಿದಿದ್ದಾನೆ ಅಂತ ಅಂದರೆ ಅದು ದೇವೇಗೌಡರದು ಮಾತ್ರ.
ನಡೆಯೋ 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 ನಿನಾದವ ಕೇಳಿ ನೀನು ನಡೆಯೋ. ಈ ಯುದ್ಧವು ಗೆಲುವು ಕಾಣುವುದು, ಜಯವು ಮೊಳಗುವುದು, ನೀನೆ ಸಿಂಹ ಪಡೆಯೋ.
ಇವತ್ತು ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರತಿಭಾ ಸಂಪನ್ನತೆ ಮತ್ತು ಗುಣಸಂಪನ್ನತೆ ಎರಡನ್ನೂ ಉಳ್ಳಂತಹ ಒಬ್ಬ ಏಕೈಕ ವ್ಯಕ್ತಿ ಅಂತಂದರೆ ಅದು ಸನ್ಮಾನ್ಯ ಶ್ರೀ ಎಚ್.ಡಿ. ದೇವೇಗೌಡರು ಅನ್ನೋದನ್ನು ನಾವೆಲ್ಲರೂ ಕೂಡ ಅಭಿಮಾನದಿಂದ ಹೇಳಬೇಕಾಗಿರುವಂಥದ್ದು.
ದೇವೇಗೌಡರಿಗಿರುವಂತಹ ದೂರದೃಷ್ಟಿ ನಮ್ಮ ಪ್ಲಾನಿಂಗ್ ಕಮಿಷನ್ಲಿರುವ ಒಬ್ಬ ಸದಸ್ಯರಿಗೂ ಇಲ್ಲದಷ್ಟು ದೂರದೃಷ್ಟಿಯನ್ನು ಉಳ್ಳವರಾಗಿದ್ದಾರೆ.
ಗೌಡ್ರನ್ನ ನೋಡಿದರೆ ಒಂದು ದೊಡ್ಡ ಆನೆ ನೋಡಿದಾಗೆ, ಅದೊಂದು ದೊಡ್ಡ ಆಲದ ಮರ, ಅದೊಂದು ದೊಡ್ಡ ವಟವೃಕ್ಷ. ದೇವೇಗೌಡರು ಅಖಂಡ ಭಾರತವನ್ನು ಆಳಿದ್ರಲ್ಲ, ಅದನ್ನೇನಂತ ಕರಿತೀವಿ? ಚಕ್ರವರ್ತಿ ಅಂತ ಕರಿತೀವಿ. ಅದನ್ನು ಪೂಜ್ಯ ಸ್ವಾಮೀಜಿಯವರು ಕೂಡ ಹೇಳಿದರು.
ಪ್ರತಿ ಪ್ರತಿ ಕಣವೇ ಈ ಋಷಿ ಗುಣವೇ ನಿನ್ನೊಳಗಡಗಿದೆ ನೀ ಸಾಗೋ. ಕಡೆಗಣಿಸದಿರು ನೀ ಗಜಗಣವೇ ಛಲದೀನು ನಡೆಯೋ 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 ನಿನಾದವ ಕೇಳಿ ನೀನು ನಡೆಯೋ. ಈ ಯುದ್ಧವು ಗೆಲುವು ಕಾಣುವುದು, ಜಯವು ಮೊಳಗುವುದು, ನೀನೆ ಸಿಂಹ ಪಡೆಯೋ.
ಈ ವಿಶ್ವದಲ್ಲೇ ಅತ್ಯಂತ ಗೌರವಿಸುವಂಥ ವ್ಯಕ್ತಿ, ಮೋದಿಯಿಂದ ಗೌರವಿಸಲ್ಪಡುವಂಥ ವ್ಯಕ್ತಿ ಅದು ಯಾರಾದರೂ ಇದ್ದರೆ ಅದು ನಿಮ್ಮ ಮಣ್ಣಿನ ಮಗ ಎಚ್.ಡಿ. ದೇವೇಗೌಡ.
ಅವರು ತನ್ನ ಸ್ವಂತ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ರಾಜಕಾರಣವನ್ನು ಮಾಡಲಿಲ್ಲ. ಈ ನೆಲದ, ಈ ನಾಡಿನ ಕೃಷಿಕರಿಗೆ, ಶ್ರಮಿಕರಿಗೋಸ್ಕರ ರಾಜಕಾರಣವನ್ನು ಮಾಡಿದರು. ಆ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ.
ಸರ್ವರಿಗೂ ತಲೆಬಾಗಿ ನಮಸ್ಕಾರ ಮಾಡಿ ಮೇಲೆ ಇಡೀ ಎಲ್ಲ ಪುಣ್ಯಾತ್ಮ ನಾನು ಸರ್ವರಿಗೂ ನಮಸ್ಕಾರ ಮಾಡಿ ಜೈ ಭಾರತ್.
ಜನರ ಅಭಿಮಾನ ನೀ ಪಡೆದ ವರದಾನ, ಕಡಲಿಂದ ಕರೆತಂದು ಮುತ್ತು ರತ್ನಗಳನ್ನ. ಈ ಕೃಷಿ ಋಣವೇ ಈ ಋಷಿ ಗುಣವೇ ನಿನ್ನೊಳಗಡಗಿದೆ ನೀ ಸಾಗೋ. ಕಡೆಗಣಿಸದಿರು ನೀ ಗಜಗಣವೇ ಛಲದೀನು.